ಯೋಗ ಯೋಗ ಹದಿನೆಂಟನೇ ತಾರೀಕಿಗೆ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು ಖುದ್ದಾಗಿ ಶಿವಮೊಗ್ಗ ಕ್ಷೇತ್ರಕ್ಕೆ ಬಂದು ಅವರು ಮಾಡಿದಂತ, ಅವರ ನೇತೃತ್ವದಲ್ಲಿ ನಡೆದಂತಹ ಬಹಿರಂಗ ಸಭೆ ನಮ್ಮ ಕಾರ್ಯಕರ್ತರಿಗೆ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ಬರಲಿಕ್ಕೆ ಎಲ್ಲ ರೀತಿಯಂತ ಒಂದು ಮಾನದಂಡದಾಯಿತು. ಅಲ್ಲಿಂದ ಈಗಿನವರು ಕೂಡ ಹತ್ತತ್ರ ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳ ಹತ್ರ ಆಗ್ತಾ ಇದೆ. ಯಾರೊಬ್ರು ಕೂಡ ವಿಶ್ರಮಿಸದೆ ಬೂತ್ ಮಟ್ಟದಿಂದ ಹಿಡಿದು ಸಾಕಷ್ಟು ಶ್ರಮವನ್ನು ಹಾಕಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೇವಲ ನಲವತ್ತೆಂಟು ಗಂಟೆಗಳು ಮಾತ್ರ ಉಳಿದಿದೆ. ಇವತ್ತು ಸಂಜೆ ಒಳಗೆ ನಾನು ಬಹಿರಂಗ ಪ್ರಚಾರವನ್ನು ನಾವೆಲ್ಲ ಕೂಡ ಪೂರ್ಣಗೊಳಿಸಬೇಕಾಗಿದೆ. ಸೊ ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಇನ್ನು ಯಾರೇನು ಮಾತಾಡ್ಸ್ಲಿಕ್ಕಾಗಿಲ್ಲ ಅವ್ರನ್ನ ಮಾತಾಡ್ಸುವಂತ ಒಂದು ಕೆಲಸ ಇವತ್ತು ಬೆಳಗ್ಗೆಯಿಂದ ಎರಡು ಮೂರು ಗ್ರಾಮಗಳಲ್ಲಿ ಬಹಿಷ್ಕಾರವನ್ನ ಮಾಡಿದ್ರು. ಬೆಳಿಗ್ಗೆ ಏಳು ಗಂಟೆಗೆ ಹೊರಟು ಕೆಲವು ಸಮಸ್ಯೆಗಳಿದೆ. ನಮ್ಮ ನಾರಾಯಣಪುರ ತಾಂಡದಲ್ಲಿ ಆ ಅಲ್ಲೇನೋ ಬೇರೆ ವಿಚಾರಗಳಿತ್ತು, ಅವರು ಮಾತಾಡಿಸ್ಕೊಂಡು ಅಲ್ಲಿಂದ ಮುಂದೆ ಹಿಟ್ಟೂರು ಅಲ್ಲಿ ಲಿಫ್ಟ್ ಇರಿಗೇಷನ್ ಆಗಬೇಕು ಅಂತ ಒಂದು ಅಪೇಕ್ಷೆ ಇತ್ತು, ಅವರೆಲ್ಲ ಬಹಿಷ್ಕಾರ ಹಾಕಿದ್ರು. ಆತರ ಬೆಳಗ್ಗೆಯಿಂದ ಎರಡ್ ಮೂರು ಗ್ರಾಮಗಳನ್ನ ಭೇಟಿ ಮಾಡಿ ಈಗ ನಮ್ಮ ರಾಷ್ಟ್ರೀಯ ನಾಯಕರಂತ ಯಡಿಯೂರಪ್ಪ ಸಾಹೇಬರ ಒಂದು ಪ್ರೆಸ್ ಮೀಟ್ ಇತ್ತಲ್ಲ, ನಾನು ಬಂದಿದ್ದು ಮತ್ತೆ ಈಗ ಮುಂದುವರಿಸ್ತೀನಿ. ಸೊ ಫೈನಲ್ ಇವತ್ತು ಬೆಳಗಿನ ಸಂಜೆ ಒಳಗೆ ನಾನು ಬೇರೆ ಎಲ್ಲಾ ತಾಲೂಕುಗಳಿಗೂ ಭೇಟಿಯನ್ನ ಮಾಡಿ ನಮ್ಮ ಕಾರ್ಯಕರ್ತರ ಒಂದು ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸಿ ಬರೋಣ ಅಂತ ನಮ್ಮ ಹೋರಾಟ.
ಸರ್, ಹೋದ್ ಸಲ
ಶಿವಮೊಗ್ಗ ಕ್ಷೇತ್ರದ ಮತದಾರರ ಮನಸ್ಸು ತುಂಬಾ ದೊಡ್ಡದು. ಅವರ ಮನಸ್ಸಿಗೆ ತಕ್ಕಂತೆ, ಅವ್ರ ವಿಶಾಲವಾದಂತಹ ಹೃದಯಕ್ಕೆ ತಕ್ಕಂತೆ ಮತದಾನದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ದೇಶದ ಹಿತದೃಷ್ಟಿಯಿಂದ, ಜನರ ಭವಿಷ್ಯ ದೃಷ್ಟಿಯಿಂದ ದೊಡ್ಡ ರೀತಿಯಲ್ಲಿ ಈ ಬಾರಿ ಆಶೀರ್ವಾದನ ಕಮಲದ ಗುರುತಿಗೆ ಮೋದಿಜಿಯವರು ಮಾಡ್ತಾರೆ ಅಂತ ನೂರಕ್ಕೂ ನೂರು ವಿಶ್ವಾಸನ ಹೇಳಿದ್ರು.
ಸರ್ ಏನ್ ಕಡ್ದು ಕಟ್ಟೆ ಹಾಕಿ ರಾಘವೇಂದ್ರ ಅಂತ ಕೇಳ್ತಾರೆ ಕಾಂಗ್ರೆಸ್.
ಅವ್ರು ಒಂದೊಂದು ಹೆಜ್ಜೆ ಇಟ್ಟರು ಕೂಡ ರಾಘಣ್ಣ ಕಟ್ಸಂತ ಕಟ್ಟೆಗಳು ಕಾಣುತ್ತೆ. ಅದರ ಒಂದು ಪಟ್ಟಿಯನ್ನು ಕೂಡ ನಾನು ಕೊಡ್ತೀನಿ. ಅದು ನೀರಾವರಿ ಇರ್ಬೋದು, ಅದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ದೀಪ ಇರ್ಬೋದು, ಸಮುದಾಯ ಭವನಗಳಿರ್ಬೋದು, ಬಿ ಎಸ್ ಎನ್ ಟವರ್ಸ್ ಗಳಿರ್ಬೋದು. ಒಟ್ಟು ಪಟ್ಟಿಯನ್ನ ಕೊಡ್ತೀನಿ. ಬೇಕಾದ್ರೆ ಎಲ್ಲೆಲ್ಲಿ ಅವ್ರಿಗೆ ಕಟ್ಟೆ ನೋಡ್ಬೇಕು ಅಂತ ಅನ್ಸುತ್ತೆ ಅವ್ರು ಹೇಳಿ, ಅಲ್ಲಿ ನನ್ನ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯ ವಿಚಾರನ ಅವ್ರು ಕೂಡ ಒಂದು ಕೆಲಸ
ಸರ್, ಮನೆ ಮನೆ ಪ್ರಚಾರ ಯಾವ ರೀತಿ ನಡೀತಾ ಇದೆ?
ಸಂಜೆವರೆಗೂ ಅವಕಾಶ ಇದೆ. ವಿಶೇಷವಾಗಿ ನಮ್ಮ ಮಹಿಳಾ ಮೋರ್ಚಾ ತಾಯಂದಿರು ಮನ್ ಮನೆಗೆ ಭೇಟಿಯನ್ನು ಕೊಟ್ಟು ಮತದಾರನ ಒಲಿಸುವಂತ ಕೆಲಸ. ಇನ್ನು ನಾಳೆ ನಾಳೆಯಿಂದ ಎಷ್ಟು ಒಂದೂವರೆ ಎರಡು ತಿಂಗಳ ತಪಸ್ಸೇನಿದೆ ಅದು ನಾಳೆ ಮತದಾನದ ಮುಖಾಂತರ ಜನರು ನಮ್ಮ ಪಕ್ಷದ ಭವಿಷ್ಯವನ್ನ ಬರೆಯುವಂತ ಒಂದು ಕೆಲಸವನ್ನ ಮಾಡ್ತಾರೆ. ವಿಶ್ವಾಸ ಇದೆ, ಜನ ನೂರಕ್ಕೆ ನೂರು ಮೋದಿಜಿಯವರು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ದೆ ನಾನು.
ಲೀಡಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ನಾನು ಮೂರನೇ ಚುನಾವಣೆ, ಈ ನಾಲ್ಕನೇ ಚುನಾವಣೆ ಸ್ಪರ್ಧೆ ಮಾಡಿದೆ. ಮೊದಲನೇ ಚುನಾವಣೆಯಲ್ಲಿ ಸುಮಾರು ಐವತ್ತು ಸಾವಿರ ಅಂತಗಳಿಂದ ಜನ ಆಶೀರ್ವಾದನ ಮಾಡಿದ್ರು. ಎರಡನೇ ಚುನಾವಣೆ ಒಂದು ಎಪ್ಪತ್ತು ಸಾವಿರ ಅಂತರದಲ್ಲಿ ಮಾಡಿದ್ರು. ಮೂರನೇ ಚುನಾವಣೆಯಲ್ಲಿ ಎರಡು ಲಕ್ಷದ ಮೂವತ್ತೈದು ಸಾವಿರದಲ್ಲಿ ಅಂತರದಲ್ಲಿ ಆಶೀರ್ವಾದ ಮಾಡಿದ್ರು. ಈ ರೀತಿ ಪ್ರತಿ ಒಂದೊಂದು ಚುನಾವಣೆಯಲ್ಲಿ ಕೂಡ ಮತದಾರರ ವಿಶ್ವಾಸ ಹೆಚ್ಚಿಗೆ ಆಗ್ತಾ ಇದೆ ಬಿಜೆಪಿ ಬಗ್ಗೆ. ಈ ಬಾರಿ ಅದನ್ನು ಕೂಡ ಮೀರಿ ಒಂದು ಲೀಡನ್ನ ನಮ್ಮ ಕ್ಷೇತ್ರ ಜನ ಕೊಡ್ತಾರೆ ಅಂತ ಒಂದು ವಿಶ್ವಾಸ.
ಮೈತ್ರಿ ಮೈತ್ರಿ ಹೆಂಗೆ ಎಫೆಕ್ಟ್ ಆಗುತ್ತೆ ಸರ್?
ಅದೊಂದು ಈ ಬಾರಿ ಯಾವಾಗಲೂ ಕೂಡ ಕಾಂಗ್ರೆಸ್ ವರ್ಸಸ್ ಅದರ್ ಪಾರ್ಟೀಸ್, ಆದ್ರೆ ಈ ಬಾರಿ ಜೆಡಿಎಸ್ ನಮಗೆ ಕೈ ಜೋಡಿಸಿರೋದು ನೂರಕ್ಕೂ ನಮಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಬಂದಂಗಾಗಿದೆ. ವಿಶೇಷವಾಗಿ ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಅನುಕೂಲ ನಮಗೆ ಆಗುತ್ತೆ.
ಸರ್, ಪ್ರಜ್ವಲ್ ರೇವಣ್ಣ ಪ್ರಕರಣ
ಈಗಾಗಲೇ ಆ ಪಕ್ಷದ ಒಂದು ಚೌಕಟ್ಟಿನಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಪಕ್ಷನ ಸಸ್ಪೆಂಡ್ ಮಾಡಿದ್ದಾರೆ, ಕಾನೂನು ತನ್ನದೇ ಆದಂತ ಒಂದು ನಿಲುವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಹೋಗ್ತಾರೆ ಸರ್. ಕೂಡ ಕ್ರೋಢೀಕರಣ ಏನಿವತ್ತು ರಾಷ್ಟ್ರೀಯ ಪಕ್ಷಗಳ ಎರಡು ಮಧ್ಯ ಹೋರಾಟ ನಡೀತಾ ಇದೆ. ನಮ್ಮ ಪಕ್ಷೇತರ ಕೆಲವು ಸ್ನೇಹಿತರುಗಳು ಇವತ್ತು ನಿಂತಿರೋದ್ರಿಂದ ಅದರಿಂದ ಇನ್ನೂ ಕೂಡ ನಮ್ಮ ಕಾರ್ಯಕರ್ತರಿಗೆ, ಮತದಾರರಿಗೆ ಇನ್ನೂ ಒಂದು ವಿಶ್ವಾಸ ಬಂದಿದೆ. ಮತದಾರರ ಒಂದು ಹಿಂದೂ ಮತದಾರರ ಒಂದು ಕ್ರೋಢೀಕರಣ ಇದ್ರ ಮುಖಾಂತರ ಆಗ್ತಾ ಇದೆ. ಎಲ್ಲಿ ನಮ್ಮ ಬಿಜೆಪಿ ಅಭ್ಯರ್ಥಿಗೆ ಕೊರತೆ ಆಗ್ಬಾರ್ದು ಅಂತೇಳಿ ನಮ್ಮ ಎಲ್ಲ ಹಿಂದೂ ಬಾಂಧವರು ದೊಡ್ಡ ಸಂಖ್ಯೆಯಲ್ಲಿ ಜನರು ಕೂಡ ಸೇರ್ ಮಾಡ್ತಾರೆ.
ಕಿಡ್ನಾಪ್ ಪ್ರಕರಣ.